ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವ್ರಿಗೆಲ್ಲ ನಮಸ್ಕಾರ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಕೂಡ ನಾನೇ ಮಾತಾಡ್ತಿರೋದು, ಯಾಕಂದರೆ ಇವತ್ತು ಶ್ರುತಿ ಕನ್ನಡ ವ್ಲಾಗ್ಸ್ ಅನ್ನೋ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಕಮೆಂಟ್ ಬಂದಿತ್ತು. ಏನಂತ ಅಂದರೆ, ರಾಯರ್ ವಿಗ್ರಹನ ಹೇಗೆ ತಗೊಳ್ಬೇಕು ತಿಳಿಸಿ ಪ್ಲೀಸ್ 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 ಅಕ್ಕ ಅಂತ ಕೇಳಿದರು. ಸೊ ನಾವು ರಾಯರ ಸೇವೆನ ಮಾಡುವಾಗ ನಿಷ್ಠೆಯಿಂದ ಮಾಡಬೇಕು. ಅದಕ್ಕಾಗಿ ನಾನೇ ಈ ವಿಡಿಯೋನ ಮಾಡ್ತಿದ್ದೀನಿ. ಶ್ರುತಿ ಆಂಟಿ ಇವತ್ತು ಅಮ್ಮ ಮಾತಾಡೋಗಿಲ್ಲ, ಸಂಡೇವರೆಗೂ ಕೂಡ ಮಾತಾಡೋ ಹಾಗಿಲ್ಲ. ಸಂಡೇ ಆದಮೇಲಿಂದ ಅವರೇ ಮಾತಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಾರೆ, ನಿಮ್ಮ ಕಮೆಂಟ್ಸ್ಗೆಲ್ಲ ರಿಪ್ಲೈ ಕೊಡ್ತಾರೆ. ಸೊ ನಿಮ್ಮ ಊರಲ್ಲಿ ಇರೋ ಯಾವ್ದಾದ್ರು ಚಿನ್ನದ ಅಂಗಡಿಗೆ ಹೋಗಿ ಅಲ್ಲಿ ಬೆಳ್ಳಿದು ರಾಯರ ವಿಗ್ರಹ ಮಾಡಿಕೊಡಿ ಅಂತ ಕೇಳಿ. ನೀವು ಹೋಗೋ ಅಂಗಡಿಯವರು ಒಳ್ಳೆಯವರಾಗಿದ್ದರೆ ಅವರೇ ಅಡ್ವೈಸ್ ಮಾಡ್ತಾರೆ. ಏನಂದರೆ, ದೊಡ್ಡ ವಿಗ್ರಹ ಮಾಡಿಸ್ಕೊಂಡ್ರೆ ನಾವು ದೇವಸ್ಥಾನದಲ್ಲಿ ಹೇಗೆ ಪೂಜೆ, ಮಂಗಳಾರತಿ, ಅಭಿಷೇಕ ಮಾಡ್ತಾರೋ ಹಾಗೆ ನಾವು ಮನೆಯಲ್ಲಿ ಮಾಡಬೇಕು. ಒಂದೊಂದು ದಿನ ಅಲ್ಲ, ಪ್ರತಿನಿತ್ಯನೂ ಮಾಡಬೇಕು. ಸೊ ನಾವು ಚಿಕ್ಕದು ತಗೋಬೇಕು ಅಂತ ಅವ್ರು ಅಡ್ವೈಸ್ ಮಾಡ್ತಾರೆ. ಚಿಕ್ಕದು ವಿಗ್ರಹ ಅಂದರೆ ಹೆಂಗಿರ್ಬೋದು ಅಂತ ನೀವು ಕೇಳ್ಬೋದು. ವಿಗ್ರಹನ ನಾವು ಕೈ ಮುಷ್ಟಿ ಮಾಡಿ ಹಿಡ್ಕೊಂಡ್ರೆ ಅದರದ್ದು ಅದ್ರದ್ದು ಯಾವ ಭಾಗನೂ ಕಾಣಿಸ್ಬಾರ್ದು, ಆ ಥರ ವಿಗ್ರಹ ನಾವು ಮಾಡಿಸ್ಕೋಬೇಕು. ನೀವು ಆರ್ಡರ್ ಕೊಟ್ಟಿರೋ ವಿಗ್ರಹ ತಯಾರಾದಮೇಲೆ ನೀವು ಅದನ್ನು ಗುರುವಾರನೇ ಮನೆಗೆ ತಂದು ಪೂಜೆ ಮಾಡಿ ಇಟ್ಕೊಳ್ಳಿ, ಅದು ತುಂಬ ಒಳ್ಳೆಯದು. ರಾಯಪ್ಪ ಅವ್ರದ್ದು ವಿಗ್ರಹ ಮಾತ್ರ ಅಲ್ಲ, ಯಾವುದೇ ದೇವ್ರದ್ದು ವಿಗ್ರಹ ನಾವು ಮಾಡಿಸ್ರೋ ಅದು ನಮ್ಮ ಕೈ ಮುಷ್ಟಿ ಒಳಗಡೆ ಇಟ್ಕೊಂಡ್ರೆ ಕಾಣದೇ ಇರೋ ಥರನೇ ಮಾಡಿಸ್ಬೇಕು. ಅದರಿಂದ ನಮ್ಮ ಮನೆಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಶ್ರುತಿ ಆಂಟಿ ಪ್ರಶ್ನೆಗೆ ಉತ್ತರ ಸಿಕ್ತು ಅಂದ್ಕೊಳ್ತೀನಿ. ಮತ್ತು ಇನ್ನೊಬ್ಬರು ಕೇಳಿದ್ರು, ಅವರು ಸಾಲ ಬಾಧೆಯಿಂದ ಹೇಗೆ ಮುಕ್ತರಾಗಬೇಕು ಅಂತ. ಸೊ ಅದಕ್ಕೆ ಒಂದು ಶ್ಲೋಕ ಇದೆ. ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರ ಮನೆಗೆ ಹೋಗಿ ಈ ಶ್ಲೋಕನ ನೀವು ಎಷ್ಟು ಬಾರಿ ಬೇಕಾದ್ರೂ ಹೇಳ್ಕೊಬೋದು. ನಲವತ್ತೆಂಟು ಬಾರಿ, ಹದಿನೆಂಟು ಬಾರಿ, ನೀವು ಇಷ್ಟ ಬಂದಷ್ಟು ಬಾರಿ ಹೇಳ್ಕೊಬೋದು. ಇದು ಹೇಳ್ಕೊಂಡ್ರೆ ನೀವು ಸಾಲದಿಂದ ಮುಕ್ತರಾಗುತ್ತೀರಾ ಮತ್ತು ನಿಮಗೆ ಒಳ್ಳೆಯದು ಕೂಡ ಆಗುತ್ತೆ. ಈ ಶ್ಲೋಕನ ಹೇಳೋಕ್ಕಿಂತ ಮುಂಚೆ ರಾಯಪ್ಪನ ನೆನಪ ಮಾಡ್ಕೊಂಡು ಹೇಳಿ. ಆ ಶ್ಲೋಕ ಏನಂದರೆ, ಶ್ರಿತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರು ಋಣ ಪರಿಹಾರಂ ತಾತಮೇ ರಾಘವೇಂದ್ರ. ಈ ಶ್ಲೋಕದಿಂದ ನಮ್ಮಮ್ಮಂಗೆ ಯಾವ ರೀತಿ ಒಳ್ಳೆಯದಾಯಿತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮಮ್ಮ ತಿಳಿಸ್ಕೊಡ್ತಾರೆ. ನಾನೇನಾದ್ರು ಈ ವಿಡಿಯೋದಲ್ಲಿ ತಪ್ಪು ಹೇಳಿದರೆ ಆ ತಪ್ಪನ್ನ ನಾನು ರಾಯರ ಪಾದಕ್ಕೆ ಅರ್ಪಿಸ್ತೀನಿ. ಶ್ರೀಕೃಷ್ಣ ಅರ್ಪಣಮಸ್ತು.